ಅಲ್ಲ, ಕಲಾವತಿ ಬರ್ತಾನೆ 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 ಅಂತಂದು ಹೇಳಿ ಪತ್ತೆನೇ ಇಲ್ಲ. ಏನು ಮಾಡಲಿಪ್ಪ ನನಗೆ? ಕಾದು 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 ಹೊಟ್ಟೆ ಹಸುವಾಗಿ ಗೊರ್ಗು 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 ಗೊರ್ರು ಗೊರಗು ಗೊರಗು ಗುರ್ರು ಗೊರಗು ಗೊರಗು ಗುರ್ರು ಅಂತಂದು ಒದ್ರಾಕತ್ತೈತಿ. ಏನು ಮಾಡಲಿಪ್ಪ ನಾನು? ಆ ಕಾದಿರುವೆ ಕಲಾವತಿ ನಿನಗಾಗಿ, ಕಾದಿರುವೆ ಕಲಾವತಿ ನಿನಗಾಗಿ, ಎಲ್ಲಿರುವೆ ನೀನು ಕಲಾವತಿ? ಹೋಗೋ ಮಾರಾಯ, ಎಷ್ಟೊತ್ತಾತ ಜೋಳದ ಹೊಲ್ದಾಗ ಕುಂತ ಬರ್ತಾಳ ಬರ್ತಾಳ, ಈಗ ಬರ್ತಾಳ, ಆಗ ಬರ್ತಾಳ, ಈಗ ಬರ್ತಾಳ, ಆಗ ಬರ್ತಾಳ ಅಂತಂದು ಈಗ ನೋಡಿದ್ರೆ ಹೆಣ್ಣು ಪತ್ತೆನೇ ಇಲ್ಲಲ್ಲೋ ಮಾರಾಯ. ಏನು ಮಾಡೋದಪ್ಪ ಈಗ? ಸುಮ್ಮನೆ ಎದ್ದು ಮನೆಗೆ ಹೋಗ್ಲೆ ಏನ ಬರ್ತಾಳ ಅಂತಂದು ಇನ್ನೊಂದಿಷ್ಟು ಹೊತ್ತು ಕಾಯ್ಲೆ? ಸುಮ್ಮನೆ ನಾನು ಎದ್ದು ಮನೆಗೆ ಹೋದ್ನೆ ಅಂದ್ರೆ ಈಕಿ ಬಂದಿಲ್ಲೇ ಹೊಳ್ ಹೋದ್ಲಂದ್ರೆ ಮತ್ತೆ ಸಿಟ್ಟು ಮಾಡ್ಕೊಂತಾಳೋ ಮಾರಾಯ. ಬರ್ತಾನೆ ಅಂತಂದು ಹೇಳಿದ್ಯಾ ನೀವು, ಇಲ್ಲ ಸುಳಾನ ಸರ್ಪ್ರೈಸ್ ಕೊಡ್ತಾನೆ ಅಂತಂದು ಹೇಳಿದ್ದ ಅಂತಂದು ಸಿಟ್ಟು ಮಾಡ್ಕೊಂತಾಳ. ಏನು ಮಾಡ್ಲಿಪ್ಪ? ಹ್ಞೂ, ಕಾಯ್ತೀನಿ ಕಾಯ್ತೀನಿ, ಇನ್ನೊಂದಿಟ್ಟು ಹೊತ್ತೆ ಕಾಯ್ತೀನಿ. ಯಾರಿಗೆ ಏನೇನು ನೀಡುವ ದೇವನೇ, ನನ್ನಯ ಮನವಿ ಆಲಿಸೇನು. ನನಗೂ ಒಬ್ಬ ಹುಡುಗಿ ಬೇಕು, ನನಗೂ ಒಬ್ಬ ಹುಡುಗಿ ಬೇಕು, ನಾನು ಈಗ ಪ್ರೀತಿಯಲ್ಲಿ ತೇಲಬೇಕು, ನನಗೂ ಒಬ್ಬ ಹುಡುಗಿ ಬೇಕು. ಅಲ್ಲ, ಇಷ್ಟೆಲ್ಲ ಹಾಡು ಹೇಳಕತ್ತಾನಿ, ಈಕಿ ಬರ್ಬೇಕ ಬೇಡಿಕೆ? ಹಾಂ, ಪ್ರಿಯತಮೇ ಓ ಪ್ರಿಯತಮೇ. ಹೋಗೋ ಮಾರಾಯ, ಏ ಪ್ರೇಮಿ ನೋಡ, ಅಲ್ಲೇ ಕುಂತತ್ ನೋಡ್ದೆ, ಹಾಡು ಹೇಳಾಕತ್ತೈತಿ, ಇನ್ನೂ ಹಾಡು ಹೇಳಾಕತ್ತೈತಿ. ಹೇಳಿಲ್ಲ ನಿಮ್ಗೆ ಕುಂತೈತಿ ಓ ಮಾರಾಯ, ಅಲ್ಲೇ ಜೋಳದ ಬದುನ್ಯಾಗ ಕುಂತೈತಿ ಅಂದ್ರೆ ಕೇಳಿಲ್ಲ ನೀವು. ನೋಡ್ತೀನಿ ಬಂದ್ರಿ ಹಂಗೆ ತಡಮಡ ತಡಮಡ ತಡಮಡ, ಒಬ್ರಿಗಿಂತ ಒಬ್ರು ಬಲ, ಒಬ್ರಿಗಿಂತ ಒಬ್ರು ಬಲ ಅಂತಂದು ಜಿಕ್ಕೊಂತ ಜಿಕ್ಕೊಂತ ಬಂದಿರಿ. ನೋಡ್ತೀನಿ ಅಲ್ಲೇ ಹೆಂಗೆ ಕುಂತತ್ ನೋಡ್ದ, ಹಾಡು ಹೇಳಾಕತ್ತೈತಿ. ಒಣವಲೆ ಬರ್ರಿ ಜಯಕರ, ಬರ್ತೀರೇನ್ರಿ? ನಾ ಅಂತೂ ಓಡಿ ಹೋಕ್ಕನ್ರಿಪ್ಪ, ನನಗೆ ಧೈರ್ಯನ ಸಾಲವಲ್ರಿ ಜಯಕರ. ಹೊಕ್ಕಂತೋರಿ ನಾನು. ಪ್ರೇಮಿ, ನೀನು ಚರ್ಗಿ ಹುಡ್ಕೊಂಬ ದಾತಾಗ ಮುಂದಿನ ಮ್ಯಾರ್ಯಾಗ ಹೋಗ್ದ ನೋಡು. ಹಾಂ, ಹೊಕ್ಕಂತೋ ನಾನು.
ಅಲ್ಲ, ದೆವ್ವ ಹಿಂಗೆ ಹಾಡು ಹೇಳ್ತಾವ? ಹಾಂ, ಅದೇ ಕಾಣಂಗಿಲ್ಲ ಅಂತ ದೆವ್ವ. ಇವರು ನೋಡಿದ್ರೆ ಹಾಡು ಹೇಳಕತ್ತೈತಿ ಇದೆ. ಏನಪ್ಪ ಅನುಮಾನ ಬರಾಕತ್ತೈತಿ. ಮುಂದಕ್ಕೆ ತರ ಹೋಗ್ಲ, ಒಂದಿಟ್ಟು ಅನುಮಾನ ಬರಾಕತ್ತೈತಿ, ಒಂದಿಟ್ಟು ಹೆದ್ರಿಕ್ ಬರಾಕತ್ತೈತಿ. ಈಗ ನೋಡಿದ್ರೆ ಇವ್ರನ್ನ ದಡಾಶಿ ಕರ್ಕೊಂಬಂದೆ ಧೈರ್ಯ ಮಾಡಿ, ಇಲ್ಲಿ ನೋಡಿದ್ರೆ ಹೆದ್ರಿಕ್ ಬರಾಕತ್ತೈತಿ. ಅದು ಹೆದ್ರಿಕೆ ಬರಾಕತ್ತೈತಿ ಅಂದ್ರೆ ಇವ್ರು ನೋಡಿದ್ರೆ ಜಗ್ಗಷ್ಟು ನಕ್ಕ ಬಿಡ್ತಾರೇನ? ಏನು ಮಾಡ್ಲಿಪ್ಪ, ಒಂದೇ ಲೆಕ್ಕನ ಹರಿವಲ್ದೆ. ಹಾಂ, ಮಾಡೇನ್ ಮಾಡಲಿ? ಈ ಜಯಕ್ಕೆ ನೋಡಿದ್ರ ಹೆದರಿ ಹೇತ್ಕೊಳಕತ್ತಾಳ. ಮುಂದ್ಕತ್ತ ಬಾರ ಅಂದ್ರೆ ಬರುವಲ್ಲ, ಏನಿಲ್ಲ. ನಮ್ಮ ಮನೆಯವ್ರಿಗೆ ಹಿಂಗದ ನೋಡ್ತೀನಿ, ಹೆಂಗ ತಿಕ್ಕೊಂಡು ನಿಂತಾಳ. ಜಯಕ, ಬಾರ ಮುಂದ್ಕತ್ತ ಬಾ, ನೋಡನ್ ಬಾ. ಹಿಂಗ ಮುಂದ್ಕತ್ತ ಹೋಗಿ ನೋಡನ್ ಬಾ. ದೆವ್ವಂದ ಮಾರಿ ಅವು ಕಾಲು ಪಾಲದ ಹಿಂಗ ತಿರ್ಕೊಂಡಿರ್ತಾವಂತ, ಉಲ್ಟಾ ಇರ್ತಾವಂತ ಕಾಲು. ಹಾಂ, ನೋಡಣ ಒಂದ್ಸತಿ ಹೋಗಿ. ಕಾಲು ಉಲ್ಟಾ ಇದ್ರ ಪಕ್ಕಾ ದೆವ್ವನ ಅದ. ಹಾಂ ಹಾಂ, ಹೋಗನ್ ಹಂಗ ಮುಂದ್ಕತ ಹಿಂಗ ಜೋಳದ ಹಾಸಿ ಹೋಗನ್ ಬಾ, ಕಾಣಂಗಿಲ್ಲ. ಹಾಂ, ಯವ್ವ, ಇದ್ರ ಮಾರ್ಮಣಾಗ್ಲಿ, ಇದ್ರ ಧರ್ಮದಾಗ್ಲಿ. ಏ ಪ್ರೇಮಿ, ಬಾರಲೆ ದೆವ್ವನ ಬಾರ ಯವ್ವಾದೆ. ನಿಮಗೇನಾಗೈತೆ ಯವ್ವ ನಿನಗ? ದೆವ್ವ ಅಂತಂದು ಹೇಳಾಕತ್ತಾರ ಸೇವ್ರ ಮಲ್ಲೇಶಣ್ಣರ. ಅದ ನೋಡ್ತೀನಿ, ಕಾದಿರುವೆ ನಿನಗಾಗಿ, ಎಲ್ಲಿರುವೆ ಪ್ರಿಯತಮೆ ಅನ್ನಕತ್ತೈತಿ. ವಾ, ಗಂಡ ದೆವ್ವನ ಅದೇ ನೋಡ್ತೀನಿ. ಅದೇ ಕುಂತಿದ್ದಾರ ನೋಡ್ತೀನಿ, ಸೇಮ ಗೌಡ್ರದಂಗ ಐತಿ. ಅಂದ್ರ ಇದೇನಾರ ದೆವ್ವ ಗೌಡ್ರ ಅಜ್ಜಾಗಿರ್ಬೇಕಿದೆ, ಇಲ್ಲ ಗೌಡ್ರ ಅಪ್ಪ ಆಗಿರ್ಬೇಕ. ಇಲ್ಲ ಅಂದ್ರೆ ಇಲ್ಲೇ ಗೌಡ್ರ ಹೊಲ್ದಾಗ ಕುಂತ ಹಾಡು ಹೇಳಂತಾವು ದೆವ್ವ. ಯಾವ ದೆವ್ವಕ್ಕ ಮೀಟ್ರ್ ಇರ್ತೈತಿ? ಮೀಟ್ರ್ ಬೇಕಾ ಮೀಟ್ರೆ? ಅದೇ ಸೇಮ ಗೌಡ್ರ ಇದ್ದಂಗ ಐತೆ ಅಂದ್ರೆ ಗೌಡ್ರ ಅಪ್ಪ ಆಗಿರ್ಬೇಕವ. ಏನ ಆಸೆ ಇಟ್ಕೊಂಡು ಸತ್ತಿರ್ಬೇಕ, ಅದಕ್ಕೆ ಹಿಂಗ ದೆವ್ವಾಗಿ ಅಡ್ಡಾಡಕತ್ತಾನವ. ಯವ್ವ, ಎದಕ್ಕೆ ಬೇಕಾ ನಮಗ? ಏ ಪ್ರೇಮವ್ವ, ಬಾರ ಹೋಗನು. ಹೊಳ್ಳಿ ಯವ್ವ, ಹೊಳ್ಳಿ ಏನಾರ ನೋಡ್ತಂದ್ರ ಒಂದ ಕೈಲೇ ನೆಗಿ ನೆಗಿ ಒಗದು ತಿಂದಿ ನಿಂತ ರಗತನ ಕುಡಿತೈತ್ನ ಯವ್ವ. ಅದೇ ಬಾರ ಏ ಪ್ರೇಮವ್ವ, ಬಾರ ಯವ್ವ, ಬ್ಯಾಡ ಏ ಬಾರ, ಬ್ಯಾಡ ಯವ್ವ. ಹೇಳಿ ಹೇಳ್ರಿ ಮಲೇಶನಾರ, ನೀವರ ಹೇಳಿ ಯವ್ವ, ಏನು ಕುಣ್ಯಾಕತ್ತಾಳ್ರಿ ಪೈಕಿ? ಹಾಯ್, ಇಷ್ಟೊತ್ತನ ಬಂದಿ ಇಲ್ಲ ಯವ್ವ. ನಾನು ನೋಡ್ತೇನೆ ಬಾ, ನಾನು ನೋಡ್ತೇನೆ ಬಾ ದೆವ್ವನ್ನ ಅಂತಂದೆ ಕುಣ್ಕೊಂತ ಕುಣ್ಕೊಂತ ಬಂದಿ. ಇಲ್ಲಿ ನೋಡಿದ್ರೆ ನಾಟಕ ಮಾಡಕತ್ತೀಯಲ್ಲ ನೀನೇ. ಬಾ ಮುಂದ್ಕತ ಹೋಗಿ ನೋಡೋಣ ಎಂತ ದೆವ್ವದೆ ಅಂತಂದೆ. ಕಾಲ ಹಿಂದ್ಕಿರ್ತಾವ, ಅದ್ರ ಹಿಂದ್ಕ ಹೊಳ್ಳಿರ್ತಾವ ದೆವ್ವ ಅಂದ್ರೆ. ನೋಡಣ ಬಾ, ಇವ್ರ ನಮ್ಮ ಮನೆಯರ ಹೆದರಿ ಎತ್ಕೊಂಡಾರ ಅಂತಂದೆ ನಿನ್ನೆ ಹೆದರ್ಸಕತ್ತಾರ. ಬಾ ಬಾ ನೋಡಣೆ. ಏ ರೀ, ಬರೀ ನೀವೇನ್ರಿ ನೀವೇ? ಗಂಡಸಾಗಿ ಮುಂದಕ್ಕೆ ಬರ್ಬೇಕ, ಹೆದ್ರಿ ಹಿಂದೆ ನಿಂತಾರ ಹೆದರ್ಕೊಂತ.
ಏನೇ, ನಾನು ಮುಂದೆ ಕೊಡ್ಬೇಕಾ? ಹೋಗೋ ಮಾರಾಯ ಹೋಗ, ಇರೋದ ಒಂದು ಜೀವ ಉಳಿತಂದ್ರ ಇನ್ನೂ ಒಂದು ಎರಡು ಎರಡು 20-30 ವರ್ಷ ಬದುಕ್ಬೋದು. ನೀ ಏನೋ ಈಗ ಹೋಗಿ ಸಾಯಿ ಶಟಿ ಅಂತೀನಿ. ಹೋಗಿ ನೀನು. ಹಾಂ, ಹೋಗಿ ಕುತ್ತಿಗೆ ಹೆಚ್ಚಿಗೆ ಬರೋಬ್ಬರಿ ರಕ್ತ ಕುಡಿತಂದ್ರೆ ಓಕೆ, ಅಲ್ಲೇ ಶಟದೆ ಶಾಂಡಿಗಾಗಿ.
ಹೋಗೋ ಮಾರಯ್ಯ, ನಾನು ಇರ್ಲಾರ್ದ ಇರುವಿ ಬಿಟ್ಕೊಂಡ್ರಂತ, ಇಲ್ಲದ ಮಾಡಿ ಇಲ್ಲಿಗೆ ಚೊಣ್ಣ ಹೊಲ್ಸಿದ್ರಂತ. ಹಂಗಾತ ನನ್ನ ಕತಿ. ತಣ್ಣ ಮನ್ಯಾಗ ಬಿಂದಾಡೋದು ಬಿಟ್ಟೆ ಇವ್ರ ಮನೆಗೆ ಬಂದು ಇಲ್ಲಿ ಸಿಕ್ಕೊಂಡು ಸೀರೆ ಉಟ್ಕೊಂಡಂಗಾತೆ. ಏ ಪ್ರೇಮವ್ವ, ಬಾರ, ದೆವ್ವ ಅನ್ನೋದು ಗೊತ್ತಿಲ್ಲ, ನಾನು ನೋಡ್ತೀನಿ. ದೆವ್ವ ಯಾವರ ಮನುಷ್ಯರು ಯಾರ ಹಿಂಗ ಒಬ್ರ ಕುಂತ ಹಾಡು ಹೇಳ್ತಾರನೆ? ಅದು ಇಲ್ಲೇ ಜೋಳದ ಹೊಲ್ದಾಗ ಕಬ್ಬಿನ ಹೊಲ್ದಾಗ ಕುಂತ. ಏವ ನಡಿಯತ್ತಾಗ ಹೋಗೋಣ, ದೆವ್ವನ ಹೌದು ನಡಿ. ವಾದೆ ಪಕ್ಕ ಅವ ಗೌಡ್ರ ಅಪ್ಪನವ. ಯವ್ವ ಬಾರ, ಮುಂದ್ಕತ ಹೋಗಿ ನೋಡಣೆ. ನೀನೊಬ್ಬಕಿ ಗೌಡ್ರಪ್ಪ ಗೌಡ್ರ ಗೌಡ್ರಜ್ಜ, ಅವ ನನ್ನ ಗಂಡ ಹೆದರ್ಸಕತ್ತಾನ, ನೀನು ಹೆದರಿ ಎತ್ಕೊಂತ ಹೋಗ್ಬಿಡೆ.
ಜಯಕರ, ನೀವು ಮಾತ್ರ ಮುಂದಕ್ಕೆ ಹೋಗ್ಬೇಡ್ರಿ. ನೀವು ಏನರ ಮುಂದಕ್ಕೆ ಹೋಗಿ ಬರೋಬ್ಬರಿ ದೆವ್ವದ ಕೈಯಾಗ ಸಿಕ್ಕೊಂಡು ರಗತ ಪಗತ ಹಿಗ್ತಾ ಹಿಗಿರ್ತಂದ್ರೆ ಆಮೇಲೆ ನಿನ್ನ ಗಂಡ ಬರೋಬ್ಬರಿ ಬಂದು ನಾನು ಜಟ ಜಡದ ಜರಿ ಹಾಕ್ಸ್ಬ್ಯಾಡ್ರಿ. ಆಕೆ ಒಬ್ಬಾಕೆ ಹೋಗೋಲ್ಲಕ್ಕ ನೀವು ಇಲ್ಲೇ ರೀ ಜಯಕರ. ಜಯಕರ, ಹೋಗ್ಬೇಡ್ರಿ, ಹೋಗ್ಬೇಡ್ರಿ ಜಯಕರ. ನೀವು ಹೇಳಾಕತ್ತಾನೆ ದೇವ್ರಿ ಅದೇ ನಾನಾ ಪಕ್ಕ ನೋಡೇನಿ. ದೆವ್ವ ಹೇಳಾಕ ಹೋಗೋದು ಬಿಟ್ಟು ಚರ್ಗಿನ ದಿಕ್ಕಾಪಾಲಾಗಿ ಹೋಗೋದು ಓಡಿ ಬಂದನ್ರಿ. ಜಯಕರ, ಹೇಳೋ ಮಾತು ಕೇಳ್ರಿ. ಅದು ನನ್ನ ಹೆಂಡತಿ ಕೂಟ ಏನ್ರಿ ನೀವು? ಅದು ಹಂಗೆ ಅದು ಹುಂಬು ಶನಿ ಹಂಗೆ ಒಡಾ ಕೊಡ್ತೈತೆ ಅದ. ಅದಕ್ಕೇನು ಬುದ್ಧಿ ಇಲ್ಲ. ಒಂದ್ಸರಿ ದೆವ್ವದ ಕೂಟ ಸಿಕ್ಕೊಂತಂದ್ರೆ ಗೊತ್ತಾಕತಿ ಅದು. ನೀವು ಮಾತ್ರ ಮರೇ ಹೋಗ್ಬೇಡ್ರಿ ಜಯಕರ.
ಯಾರೀ, ಸುಮ್ಮನೆ ರೀ ನೀವೇ.
ಅಲ್ಲ, ಕಲಾವತಿ ಬರ್ತಾಳ ಬರಲ್ಲ, ಬರ್ತಾಳ ಬರಲ್ಲ. ಹಾಂ, ಸುಮ್ಮನೆ ನಾನು ಇಲ್ಲೇ ಕಾದು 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 ಸುಣ್ಣಾಗದನ ನಾನೇ. ಬಾರೆ ಬಾರೆ ಕಲಾವತಿ ನೀನು ಬಾರೆ, ಬಾರೆ ಬಾರೆ ಕಲಾವತಿ ನೀನು ಬಾರೆ.
ಯಾರೀ ಮಲೇಶನರ, ಬರ್ರಿ. ನೀವೇನ್ರಿ ಗಂಡ್ಮಗಾಗಿ ಹಿಂದ್ ಕೊಡುಂಟ್ರಿ?
ಯಾರೀ ಜಯಕರ, ಅಲ್ಲಿ ನೋಡ್ತೀನಿ ರೀ, ಹಾಡು ಹೇಳೋದು ನೋಡ್ರಿ ಅಲ್ಲೇ ಮತ್ತೆ ಹಾಡು ಹೇಳಕತ್ತೆ. ಬಾರೆ ಬಾರೆ ನಮ್ಮ ಮದುವೆ ಸೆಟ್ಟಾಯ್ತು ನೀನು ಬೇಗ ಬಾರೆ ಅಂತಂದು ಹಾಡು ಹೇಳಕತ್ತೈತ್ರಿ. ಅಲ್ರಿ, ನಿಮ್ಗೆ ಕಿವಿ ಪವಿ ಕಣ್ಣು ಪಣ್ಣು ಏನು ಕಾಣವಲ್ರನ್ರಿ? ಅಲ್ಲ, ದೆವ್ವ ಇಂಥವು ಹಾಡು ಪಾಡು ಹೇಳ್ತಾವನ್ರಿ. ಅಯ್ಯಯ್ಯಯ್ಯಯ್ಯ, ಬರ್ರಿ ನೀವು ಸುಮ್ಮನೆ ಬರ್ರಿ ಜಯಕರ. ಅದು ನನ್ನ ಹಿಂದಿ ಕುಟೇನ್ರಿ ನೀವೇ? ಬಾರೆ ಬಾರೆ ಕಲಾವತಿ ನೀನು ಬಾರೆ, ನಮ್ಮ ಪ್ರೀತಿ ಶಟಾಯ್ತು ನೀನು ಬಾರೆ, ನಕ್ಲೇಸು ತಂದು ಕೊಡ್ತಾನೆ ನೀನು ಬಾರೆ ಕಲಾವತಿ, ಬಾರೆ ಬಾರೆ ಕಲಾವತಿ ನೀನು ಬಾರೆ, ನಮ್ಮ ಪ್ರೀತಿ ಶಟಾಯ್ತು ನೀನು ಬಾರೆ.
ಯವ್ವ ತಾಯಿ, ಹೇಳ್ಕೊಳ್ದೆಲ್ಲವ ಗುಡ್ಡ ದ್ಯಾಮವ್ವ, ಕುಂದುವ ಬಸವಣ್ಣ, ಪೇಟಿ ಬಸವಣ್ಣ, ಯಾವ ಯಪ್ಪ ನೀವು ಕಾಪಾಡ್ರಪ್ಪ ದೇವರ ಪರಮಾತ್ಮ. ಓಂ ಆಂಜನೇಯ, ಓಂ ಆಂಜನೇಯ, ಓಂ ಶ್ರೀ ಆಂಜನೇಯ, ಓಂ ಶ್ರೀ ಆಂಜನೇಯ, ನಿನ್ನ ಕಾಪಾಡಪ್ಪ ದೇವರ ಪರಮಾತ್ಮ.
ಅಲ್ಲ, ಇಷ್ಟೊತ್ತನ ಕಾದು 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 ಸಾಕಾತ್ ನನಗೆ. ಕಲಾವತಿ ಏನು ಬರಂಗ ಕಾಣಂಗಿಲ್ಲ. ಸುಮ್ಮನೆ ಮನೆಗೆ ಹೋಗೋದ ಪಾಡ ನಾನೇ. ಅಲ್ಲೇ ಎಲ್ಲಾರ ದಾರಿಗಿರ್ಯಾಗ ಕುಡಿಲ್ಲ ಅಂದ್ರೆ ಹೇಳ್ತಾನೆ. ಕಲಾವತಿ ಜೋಳದ ಹೊಲ್ದಾಗ ಕುಂತ್ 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 ಕುಂತ ಸಾಕಾತೆ, ಹೊಟ್ಟೆ ಅಂದ ಗುರು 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 ಅಂತಂದೆ ನಾಕತ್ತಿತ್ತಪ್ಪ. ಅದಕ್ಕೆ ಎದ್ದು ಬಂದೆ. ತೂವಾಗಿನ ನಕ್ಲೇಸ್ ನಿನಗಂತಂದು ಸುರ್ಪ್ರೈಸಾಗಿ ತಂದಿದ್ದೆ ಅಂತಂದು ಹೇಳ್ತಾನೆ. ನಾಳೆ ಹೊಳ್ಳಿ ಬಾ, ಜೋಳದ ಹೊಲ್ದಾಗ ಕಾಯ್ಕೊಂತ ಕುಂತಿರ್ತಾನೆ, ಕಾದಿರುವೆ ನಿನಗಾಗಿ ಅಂತಂದೆ ಕಾಯ್ಕೊಂತ ಕುಂತಿರ್ತಾನೆ. ಅವಾಗ ಬಾ ಅಂತಂದು ಹೇಳ್ತಾನೆ. ಸಿಕ್ಕಿಕ್ಲಂದ್ರೆ, ಸಿಗ್ಲಿಲ್ಲ ಅಂದ್ರೆ ಮತ್ತೆ ಮನೆ ತನಕ ಹೋಗಿ ಸಿಗ್ನಲ್ ಕೊಟ್ಟೆ ಬಾ ಹೊಲಕ್ಕೆ ಅಂತಂದು ನಕ್ಲೇಸ್ ತೋರಿಸ್ತಾನೆ. ಅಂದ್ರೆ ಹಿಂದಿಂದ ಹಂಗೆ ಜಿಕ್ಕೊಂತ ಬರ್ತಾನೆ ನೋಡಿ ಕಲಾವತಿ, ಹಂಗೆ ಮಾಡ್ತಾನೆ. ಸುರ್ಪ್ರೈಸ್ ಸುರ್ಪ್ರೈಸ್ ಅಂತಂದು ಹೇಳಿ ಕರ್ಕೊಂಬಂದ್ಬಿಡ್ತಾನೆ. ಬರ್ಬೇಕಾಗಿತ್ತು ಅದೇ ಇಷ್ಟೊತ್ತಿಗೆ, ಯಾಕೆ ಬರಲಿಲ್ಲ ಏನದು ಕಲಾವತಿ? ಹಾಂ.
ಪ್ರೇಮಮ್ಮ, ಪ್ರೇಮಮ್ಮ, ದೆವ್ವ ಯಾ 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 ಯಾವ್ದು ನಿಂತತೆ, ಯಾವ್ದು ನಿಂತತಿ? ಓಡ್ರೆ ಓಡ್ರೆ ವಾ, ಏಯ್ ಓಡ್ರೆ. ಪರ್ಮಿಷನ್ ಜಯಣ್ಣ ಗೋರುಣ ತಗ ಮಾತಾ ಬರೋಲ್ಲ ಪಾಯ್ ಹೆದ್ರಿ. ಮನುಷ್ಯನರ ಓಡ್ರಿ ಓಡ್ರಿ, ದೆವ್ವ ಎದ್ದು ನಿಂತ ಎದ್ದು ನಿಂತ. ಏ ಪ್ರೇಮವ್ವ ನೋಡ ಇವ ಏನ್ ನೋಡಕತ್ತಿ ಇತ್ತಾಗ ಹೊಳ್ಳಿ ನೀನು? ಅತ್ತಾಗ ದೆವ್ವ ಎದ್ದು ನಿಂತಿದ್ದು ನೋಡೋಲ್ಲ ಇವ ನೀನು ಹೊಳ್ಳಿ ನೋಡಲ್ಲ ಹೆಂಗ ಎದ್ದು ನಿಂತತಿ? ಇವ ನಕಲಿ ಮಾಡ್ತೀರಿ ನೀವು. ನಾನು ಜೀವನ ಹಂಗ ಇಟ್ಕೊಂಡ ಬಂದ, ನೀ ಹೋಗ್ಲೇ ಬೇಡ ಹೋಗ್ಲೇ ಬೇಡ ಅಂತಂದೆ. ಅವ ನನ್ನ ಗಂಡಗ ಇರಾಕ ಬೇಕಿ ಅಂತಿದಾನೆ. ಓಡ್ರಿ ಮಲೇಶನರ ಓಡ್ರಿ, ದೆವ್ವ ಬಂತೆ ದೆವ್ವ ಬಂತೆ, ಓಡ್ರಿ ಓಡ್ರಿ ಓಡ್ರಿ. ಹೌದಲ್ಲ, ದೆವ್ವ ಎದ್ ನಿಂತತಿ? ನೋಡಂತಡಿ ಕಾಲ ಉಲ್ಟಾ ಇರ್ತಾವ ದೆವ್ವದ್ವೆ. ನೋಡ್ತಾನೆ ಹಂಗ ಮುಂದ್ಕತ ಹೋಗಿ ನೋಡ್ತಾನೆ. ದೆವ್ವದ ಕಾಲ ಉಲ್ಟಾ ಇದ್ವು ಅಂದ್ರ ಪಕ್ಕ ಇದೆ ದೆವ್ವನ ಅಂತಂದು ತಿಳ್ಕೊಬೇಕ. ಸೀದಾ ಇದ್ವು ಅಂದ್ರೆ ದೆವ್ವ ಅಲ್ಲಿದೆ ಮನುಷ್ಯ ಅಂತಂದು ತಿಳ್ಕೊಬೇಕ. ಇವ ಹುಂಬುಷ ನೀವು ಎರಡು ನೋಡ್ತೀನಿ ಅದ ಹೆದ್ರಿ ಹೆಂಗ ಹಿಂಸಾರ್ ನಿಂತಾವ್. ದೆವ್ವ ಅಲ್ಲ ಅನಸ್ತತ್ ನನಗೆ. ಹಿಂಗ ದೆವ್ವ ಅರಿಬಿ ಪರ್ಬಿ ಹಾಕೊಂಬರ್ತಾವ ನಾವು. ಏನು ಹುಂಬುಷ ನೀವು ಇದ್ದಂಗ ಒಬ್ರ ಮಾರಯ್ಯ ಇವ. ದೆವ್ವ ಹೌದಾ ಅಲ್ಲ ಹೌದಾ ಅಲ್ಲ ಹೌದಾ ಅಲ್ಲಪ್ಪ ಇದೆ. ದೆವ್ವ ಹೌದನ ಇದೆ ಅಲ್ಲ ಹೌದನ ಅಲ್ಲ ಹೌದನ ಅಲ್ಲ. ದೆವ್ವ ದೆವ್ವ ದೆವ್ವ.